ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದ ಯುವ ರೈತರ ಬಳಿ ಇದ್ದೇನೆ. ಅವರು ಒಂದು ವಿಶೇಷ ಬೆಳೆ ಆದ ತಂಬಾಕು ಬೆಳೆ. ಆ ತಂಬಾಕು ಬೆಳೆ ಯಾವ ತರ ಹಚ್ತಾರ, ಈ ತಂಬಾಕು ಯಾವ ತರ ಮಾರಾಟ ಮಾಡ್ತಾರ, ಅವ್ರ ಜೊತೆ ಕೇಳೋಣ. ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಹನುಮರೆಡ್ಡಿ ಅಂತ, ಕೊಪ್ಪಳ ತಾಲೂಕು ಬೆಟಗೇರಿ ಗ್ರಾಮದವರು. ನಾವು ಕಾಯಮಾಗಿ ಈಗ ವ್ಯವಸಾಯದಲ್ಲೇ ತೊಡಗಿಕೊಂಡಿದ್ವಿ. ನಾವು ಈ ವಿಶೇಷವಾಗಿ ಅಂದರೆ ಈ ವರ್ಷ, ಹೋದ ವರ್ಷ ನಮ್ಮ ಅಣ್ಣವ್ರು ತಂಬಾಕು ಹಾಕಿದ್ರು. ಅವರ ಸಲಹೆ ಮುಖಾಂತರ ನಾವು ಈ ವರ್ಷ ಹೊಸ ಪ್ರಯತ್ನಕ್ಕೆ ಕಾಲಿಟ್ಟಿದ್ದೀವಿ. ಈ ತಂಬಾಕು ಬೆಳೆ ರೈತರಿಗೆ ಒಂದು ಆದಾಯಕರವಾದ ಬೆಳೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ನಾವು ಇಲ್ಲಿವರೆಗೆ ಆದರೂ ಬರೀ ಮೆಕ್ಕೆಜೋಳ ಆಯಿತು, ಸೂರ್ಯಕಾಂತಿ ಆಯಿತು, ಸಜ್ಜಿ ಇಂಥ ಬೆಳೆಗಳನ್ನು ಬೆಳಿತಿದ್ವಿ. ಆ ಬೆಳೆಗಳಲ್ಲಿ ಲಾಭಕ್ಕಿಂತ ಲಾಭ ಕಡಿಮೆ ಬರ್ತಿತ್ತು. ಈಗ ಒಂದು 5,000 ಖರ್ಚು ಮಾಡಿದ್ರೆ ಒಂದು 10ರಿಂದ 12-13 ಸಾವಿರ ರೂಪಾಯಿ ಲಾಭ ಬರ್ತಿತ್ತು. ಇದಕ್ಕೆ ಹಂಗಲ್ಲ, ಇದಕ್ಕೆ ಸುಮಾರು ಈಗ ನಾನು 3 ಎಕರೆ ತಂಬಾಕನ್ನು ಸಸಿ ನಾಟಿ ಮಾಡಿದ್ದೇನೆ. ಇದಕ್ಕೆ ಈಗ ಒಂದು 35ರಿಂದ 40 ಸಾವಿರ ರೂಪಾಯಿ ಖರ್ಚಾಗೈತಿ. ಇದು ನಾನು ಎರಡು ರೀತಿಯಾದಂಥ ತಂಬಾಕು ನಾಟಿ ಮಾಡಿದ್ದೇನೆ. ಒಂದು ಸಿಗರೇಟ್ ತಂಬಾಕು ಇದು, ಆ್ಯಂಡ್ ನಾನು ಅನದರ್ ಒನ್ ಬೀಡಿ ತಂಬಾಕ. ಎರಡು ರೀತಿ.
ಅಂದ್ರ ಬೀಡಿ ಚುಟ್ಟ.
ಹಾಂ, ಚುಟ್ಟದ ತಂಬಾಕು ಅಂತಾರೆ.
ಇದು ಸಾಲಿನ ಸಾಲ್ ಭಾಳ ಅಂತ ಐತಿ.
ಹೌದು, ಇದು ಯಾಕಂದ್ರೆ ಎಲೆ ಸುಮಾರಾಗಿ ಬಾಳೆ ಎಲೆ ತರ ಅಗಲವಾಗಿ ಬರುತ್ತೆ ಇದು. ಸೊ ಹಿಂಗಾಗಿ ಸಸಿಯಿಂದ ಸಸಿಗೆ 2 ಫೀಟು, ಸಾಲಿಂದ ಸಾಲಿಗೆ 3 ಫೀಟ್.
ಸಸಿಯಿಂದ ಸಸಿಗೆ 2 ಫೀಟ್, ಸಾಲ
ಸಾಲಿಂದ ಸಾಲಿಗೆ 3 ಫೀಟ್ ಇದನ್ನ ನಾಟಿ ಮಾಡ್ಬೇಕು. ಇದಕ್ಕೆ ನೀರಿನಂಶ ಕೂಡ ಬಹಳ ಕಡಿಮೆ.
ಕಡಿಮೆ.
ಹೌದೌದು, ನೀವು 15 ದಿನಕ್ಕೊಮ್ಮೆ 10 ದಿನಕ್ಕೊಮ್ಮೆ ಈ ರೀತಿಯಾಗಿ ಕೊಟ್ಕೊಂತ ಹೋದ್ರೆ ಸಾಕು, ನೀರು ಪ್ರಮಾಣ ಕಡಿಮೆ. ಆದ್ರೆ ಇದರಲ್ಲಿ ಎತ್ತಿನ ಮುಖಾಂತರ ಗಳವು ಜಾಸ್ತಿ ಮಾಡ್ಬೇಕು. ಅಂದ್ರೆ ನಮ್ಗೆ ಇಳುವರಿ ಜಾಸ್ತಿ ಬರ್ತಾ ಅಂತ ನಮ್ಗೆ ಕಂಪ್ನಿಯವರು ಸಲಹೆ ಕೊಟ್ಟಿದ್ದಾರೆ.
ಅಂದ್ರ ಇದು ಎಡೆ ಕುಂಟಿ ಅಂತ ಎಡೆ.
ಎಡೆ ಕುಂಟಿ ಇವನ್ನೆಲ್ಲ ಜಾಸ್ತಿ ಮಾಡ್ಬೇಕು ಎತ್ತಿನ ಮುಖಾಂತರ. ಫುಲ್ ಭೂಮಿ ಡ್ರೈ ಆಗಿದ್ರೆ ನಮ್ಗೆ ಎಲಿ ಭಾರವಾಗಿ ಬರುತ್ತೆ ಅಂತದ. ಆ ಭಾರ ಇದ್ದರೆ ನಮ್ಗೆ ಇಳುವರಿ ಜಾಸ್ತಿ ಬರುತ್ತೆ.
ಕಡಿಮೆ. ಅಂದ್ರೆ ಜಾಸ್ತಿ ಹರಗೋದ್ ಮಾಡಿದ್ರ.
ಹಾ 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 ಭೂಮಿಯಲ್ಲಿರ್ತಕ್ಕಂಥ ಕೀಟನಾಶಕ ಕೀಟ ಏನು ಕ್ರಿಮಿ ಕೀಟಗಳು ಹೋಗಿ ಎಲೆ ಮೇಲೆ ಕೂಡ್ತಾವು. ಅದರಿಂದ ಎಲೆಗಳು ಏನಕ್ಕವು ಭಾರವಾಗುತ್ತಂತೆ. ಅದರಿಂದ ನಮ್ಗೆ ಇಳುವರಿ ಅಂದ್ರೆ ತೂಕ ಜಾಸ್ತಿ ಬರುತ್ತಂತಂದು ನಮಗೆ ಕಂಪ್ನಿಯವರು ಸಲಹೆ ಮಾಡಿದ್ದಾರೆ. ನಾನು ಈಗಿನ ಕೊಟ್ಟು ಅರ್ಧ ಅರ್ಧ ಅಗಿಯನ್ನು ಇಲ್ಲೇ ನಮ್ಮ ಅಣ್ಣವ್ರ ತೋಟದಲ್ಲೇ,
ಅಂದ್ರೆ ನಿಮ್ಮಲ್ಲೇ ಹಾಕೊಂಡಂತ ಸಸಿಗಳ.
ನಮ್ಮಲ್ಲೇ ಹಾಕೊಂಡಂತ ಸಸಿಗಳಿವು. ಇನ್ನು ಅರ್ಧ ಕೊಟ್ಟೂರ್ ಹತ್ರ ದೂಪದಳ್ಳಿ ಅಂತ ಗ್ರಾಮಕ್ಕೆ ಹೋಗಿ ಅಲ್ಲಿದ್ದ ಪರ್ಚೇಸ್ ಮಾಡ್ಕೊಂಬಂದು ನಾಟಿ ಮಾಡಿದ್ದೀವಿ. ನೋಡ್ಬೇಕು.
ಒಂದು ಸಸಿಗೆ ಹೆಂಗ ಕೊಟ್ರಿ?
ಇದು ಈ ಟೋಟಲ್ ಆಗಿ ನಾನು 1.5 ಎಕರೆ ಈ ಬೀಡಿ ತಂಬಾಕಕ್ಕ 5,000 ರೂಪಾಯಿ ಕೊಟ್ಟಿದ್ದೀನಿ.
5,000 ಸಸಿ.
ಹೌದು.
ಒಂದ್ ಸಸಿಗೆ ಎಷ್ಟು ಬೀಳುತ್ತೆ?
ಒಂದ್ ಸಸಿ ಅಂತ ಅಲ್ಲ, ಅದು ಟೋಟಲ್ ಆಗಿ 5,000 ರೂಪಾಯಿ ಗುತ್ತಿಗೆ
ಒಟ್ಟ ಎರಡು ಮಡಿ ಇರ್ತಾವ, ಮಡಿಗೆ.
ಮಡಿ ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಂಡು ತಂದು ಹಚ್ಚಿದ್ದೇನೆ.
ಹ್ಮ್
ಮತ್ತೆ ಇದಕ್ಕೇನೈತಿ, ಕಂಪ್ನಿಯವರೇ ಪೇ ಮಾಡ್ತಾರೆ ಎಕರೆಗೆ 5,000ದಂಗೆ.
ಹ್ಮ್ ಹ್ಮ್
ಆಮೇಲೆ ನಮ್ದೇನು ಇಳುವರಿ ನಾವೇನು ಅವ್ರಿಗೆ ಮಾಲ್ ಕೊಡ್ತೀವಿ ಅದರಲ್ಲಿ ಕಟ್ ಮಾಡಿ ನಮಗೆ ರಿಮೈನಿಂಗ್ ಅಮೌಂಟ್ ನಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ.
ಹ್ಮ್ ಹ್ಮ್. ಅಂದ್ರೆ ನೀವು ಬೀಜದ್ದು ಅಂದ್ರ ಸಸಿದು ಮೊದ್ಲೇ ಅವ್ರ ಕಟ್ ಮಾಡ್ತಾರ.
ಅವರೇ ಈಗ ಯಾರು ನರ್ಸರಿ ಮಾಡಿ ಬೆಳೆಸಿರ್ತಾರೋ ಅಂಥ ರೈತರಿಗೆ ಕಂಪ್ನಿಯವರು ಪೇ ಮಾಡ್ತಾರೆ.
ಹ್ಮ್.
ಆಮೇಲೆ ನಾವೇನು ಅವ್ರಿಗೆ ಈ ತಂಬಾಕು ಬೆಳೆ ಕೊಡ್ತೀವಿ, ಲಾಸ್ಟ್ಗೆ ಕಟಾವಾಗಿಂದೆ ನಮ್ಮ ಪೇಮೆಂಟಲ್ಲಿ ಕಟ್ ಮಾಡಿ ಎಕರೆಗೆ 5,000ದಂಗೆ ಕಟ್ ಮಾಡಿ ರಿಮೈನಿಂಗ್ ಅಮೌಂಟ್ ಅಕೌಂಟ್ಗೆ ಹಾಕ್ತಾರೆ.
ಲಾಸ್ಟ್ಗೆ ಕಟಾವ್ ಮಾಡಿ ಹೋಗೋದಾಗ. ಹ್ಮ್ ಹ್ಮ್. ಈಗ ಇದಕ್ಕೆ ನೀರು ಮತ್ತು ಗೊಬ್ಬರ ಯಾವ ತರ ನಿರ್ವಹಣೆ ಮಾಡಿ?
ಇದಕ್ಕೆ ಖರ್ಚು ಅಂದರೆ ನಾವು ನಾಟಿ ಮಾಡುವಾಗ ಏನು ಖರ್ಚು ಬರುತ್ತಾ ಅದನ್ನ ಬಿಟ್ಟರೆ ಒಟ್ಟೆ ಯಾವುದು ಖರ್ಚು ಬರೋದೇ ಇಲ್ಲ. ಇದಕ್ಕೆ ನೀರು ಅತಿ ಕಡಿಮೆ ತೇವಾಂಶ ಇದಕ್ಕೆ ಬೇಕು.
ಹ್ಮ್.
ಅಂದರೆ ಸುಮಾರು 15 ದಿನ 20 ದಿನಕ್ಕೊಮ್ಮೆ ನೀರು ಬಿಡಬೇಕು. ಗೊಬ್ಬರ ಅಂತ ನೀವು ಒಂದು ಸರಿ ಹಾಕ್ಬೋದು, ಬೀಜ ಗೊಬ್ಬರ ಹಾಕಿಬಿಟ್ರೆ ಮುಗೀತು. ಇದಕ್ಕೆ ಯಾವ ರೀತಿ ರಸಗೊಬ್ಬರ ಕೊಡೋಂಗಿಲ್ಲ, ರಸಗೊಬ್ಬರ ಕೊಡೋಂಗಿಲ್ಲ.
ಕೊಡಂಗಿಲ್ಲ. ಹ್ಮ್ ಹ್ಮ್
ಒಂದ್ಸರಿ ಬೇಕಾದರೆ ಎಲೆ ಕೀಟ ಬಾಧೆ ಏನು ಬರುತ್ತಾ ಅದಕ್ಕೆ ಒಂದ್ಸರಿ ಸ್ಪ್ರೇ ಮಾಡ್ಬೋದು ಅಷ್ಟೇ.
ಹ್ಮ್
ಅದು ಬಿಟ್ಟರೆ ಯಾವ ರೀತಿಯಾದ ರೋಗ ಬರಂಗಿಲ್ಲ, ಗೊಬ್ಬರ ಹಾಕಂಗಿಲ್ಲ, ಕಡಿಮೆ ನೀರು, ಕಡಿಮೆ ಖರ್ಚು.
ಹ್ಮ್. ರೋಗ ಬರಲ್ಲ.
ಆದರೆ ಲಾಸ್ಟು ಏನು ನಾವು ಎಲೆ ಹರಿಯೋ ಮುಂದೆ ಖರ್ಚು ಬರುತ್ತಂತಂದು ನಮ್ಮ ಕಂಪ್ನಿಯವ್ರು ಹೇಳಿದ್ದಾರೆ. ನೋಡುವ, ಕಾದು ನೋಡುವ ಮುಂದಿನ ದಿನಗಳಲ್ಲಿ ಹೆಂಗೆಂಗ ಅದು ಬೆಳೆ ಬರುತ್ತೆ, ನಮ್ಗೆ ಎಷ್ಟು ಲಾಭ ಆಗುತ್ತೆ ಅನ್ನೋದು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ ನಾನು ಇದ್ರ ಬಗ್ಗೆ.
ಈಗ ಇದಕ್ಕೆ ಇದು ಚುಟ್ಟದ್ದು ಅಂತ ಹೇಳಿದ್ರಲ್ಲ, ಈ ಬೆಳೆಗೆ ಒಂದು ಹಂತ ಬಂದಮೇಲೆ ಹೂ ಬರುತ್ತೆ, ಅದು ಕುಡಿ ಚೂಟೋದು ಯಾವ ಥರ ಮಾಡ್ತೀರಿ?
ಇದು ಚುಟ್ಟು ತಂಬಾಕು ಏನಿದೆ ಸ್ವಲ್ಪ ಮೊಣಕಾಲು ಮಠ ಬೆಳೆ ಎತ್ತರ ಆಗಿಂದೆ ಎಲೆಗಳ ಮೇಲೆ ಒಂದು ಕುಡಿ ಅಂತ ಬರುತ್ತೆ. ಆ ಕುಡಿ ಏನಾದರೂ ನಾವು ಹಾಗೆ ಬಿಟ್ಟರೆ ಎಲೆ ಅಗಲ ಆಗೋಂಗಿಲ್ಲ. ಸೊ ಅದನ್ನು ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು ಅದನ್ನು ಕುಡಿ ಚೂಟಿದ್ರೆ ನಮಗೆ ಎಲೆ ಸುಮಾರು ಬಾಳೆ ಎಲೆ ಯಾವ ಥರ ಇರುತ್ತೆ ಆ ರೀತಿ ಎಲೆ ಬರುತ್ತೆ ಇದು ಅಂತ.
ಹಾಗಾಗಿ ನೀವು ಚೂಡ್ತಿರ್ತೀರಿ. ಇದು ಹೂ ಬಂದ್ರೆ ಅದನ್ನು ಚೂಟ್ ಕಟ್ ಮಾಡಕತ್ತೀರಿ.
ಹೌದೌದೌದು. ಅದು ಆ್ಯಕ್ಚುಲಿ ಹೂವು ಎಲ್ಲಿ ಬಿಡುತ್ತೋ ಅಲ್ಲಿಗೆ ಬೆಳೆ ಪ್ರಮಾಣ ನಿಂತು ಬಿಡುತ್ತೆ.
ಹ್ಞೂ. ನಿಲ್ತು. ಹ್ಞೂ
ಸೊ ಹಿಂಗಾಗಿ ಆ ಹೂವನ್ನ ಕಟ್ ಮಾಡಿದರೆ ಇನ್ನೂ ಮೇಲೆ ಬೆಳೆ ಬಂದು ಎಲೆಗಳ ಪ್ರಮಾಣ ಜಾಸ್ತಿ ಆಗುತ್ತೆ.
ಹ್ಞೂ.
ಅದಕ್ಕಾಗಿ ನಾವು ಆ ಹೂವನ್ನ ಕಟಾವು ಮಾಡ್ತೀವಿ,
ಅಂದ್ರೆ ನಾವು ಎಷ್ಟು ಅದು ಮ್ಯಾಗ ಬರುವಂಥ ಏನು ಕಟ್ ಮಾಡೋದಷ್ಟು ಅಷ್ಟು ಕೆಳಗೆ ಎಲೆ ದೊಡ್ಡದಾಗುತ್ತೆ, ಅಷ್ಟೇ ಭಾರ ಆಗುತ್ತೆ, ಭಾರದ ತೂಕ ಆಗಿ ಇಳುವರಿ ಜಾಸ್ತಿ ಸಿಗುತ್ತೆ.
ಜಾಸ್ತಿ ಆಗತ್ತೆ. ಹೌದೌದೌದು ಹೌದೌದೌದೌದು.
ಈಗ ಚುಟ್ಟದ್ದು ಇಳುವರಿ ಏನು ಸಿಗುತ್ತೆ? ಇದು ಸಿಗರೇಟ್ ತಂಬಾಕು ಏನು ಇದು ಸಿಗುತ್ತೆ ಅಂದ್ರೆ ತೂಕ 1 ಕ್ವಿಂಟಲ್.
ಚುಟ್ಟು ಹಾಂ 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 ಚುಟ್ಟದ್ದು 1 ಎಕರೆಗೆ ಸರಿ ಸುಮಾರು ನಾವು ಸರಿಯಾಗಿ ಯಾವುದೇ ರೀತಿ ಬೆಳೆಗಳ ಮಧ್ಯೆ ಕಸ ಇಡಲಾರ್ದೆ ನೀಟಾಗಿ ಇಟ್ಕೊಂಡು ಸರಿಯಾದ ಟೈಮ್ಗೆ ನೀರು ಕೊಟ್ಕೊಂಡು ಮತ್ತು ಸರಿಯಾದ ಟೈಮ್ಗೆ ಆ ಕುಡಿಯನ್ನು ಚಿವುಟಿದ್ರೆ ನಮಗೆ ಸುಮಾರು 10ರಿಂದ 12 ಕ್ವಿಂಟಲ್ ಬರುತ್ತೆ ಅಂತ ನಮಗೆ ಸಲಹೆ ಕೊಟ್ಟಿದ್ದಾರೆ, ಮಾಹಿತಿ ನೀಡಿದ್ದಾರೆ ಕಂಪ್ನಿಯವರು.
ಹ್ಞೂ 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 ಹ್ಞೂ
ಅದು ನಮ್ಮ ನಾವೆಷ್ಟು ಪರಿಶ್ರಮ ಪಡ್ತೀವಿ ಅದ್ರ ಮ್ಯಾಗ ನಮಗೆ ಇಳುವರಿ ಸಿಗುತ್ತೆ.
ಇಳುವರಿ ಸಿಗುತ್ತೆ. ಹ್ಞೂ ಹ್ಞೂ ಇದು ಹೆಂಗೆ ಕ್ವಿಂಟಲ್ ಇದನ್ನ ಮಾರ್ತಾರೆ ಚುಟ್ಟಿದ್ದು ಸಿಗರೇಟಿಂದ ಹೆಂಗೆ?
ಸಿಗರೇಟಿಂದ ಬಂದುಬಿಟ್ಟು 20ರಿಂದ 25 ಸಾವಿರ, ಚುಟ್ಟದು ತಂಬಾಕು ಬಂದುಬಿಟ್ಟು 12ರಿಂದ 15 ಸಾವಿರ ಎವರೇಜ್.
ಹ್ಞೂ ಹ್ಞೂ
12ರಿಂದ 15 ಸಾವಿರ ಇದ್ರ ಮಧ್ಯೆ ನಾವು ಎಷ್ಟಕ್ಕಾದ್ರೂ 12 ಇರ್ಬೋದು, 13 ಇರ್ಬೋದು, 15ರ ಮಟ್ಟ ಗರಿಷ್ಠವಾಗಿ ಮಾರ್ಬೋದು ನಾವು.
ಅಂದ್ರೆ ನಮ್ಮ ತಂಬಾಕದ ಬೆಳೆ ಗುಣಮಟ್ಟದ ಮೇಲೆ ಹೋಗುತ್ತೆ.
ಗುಣಮಟ್ಟ ಆಧಾರದ ಮೇಲೆ ಅದು ಮಾರುಕಟ್ಟೆಯಲ್ಲಿ ಮಾರುಕಟ್ಟೆ ಆಗುತ್ತೆ.
ಹ್ಞೂ ಈಗ ಇದು ಒಂದು ಸುಮಾರು ಒಂದು 10 ಕ್ವಿಂಟಲ್ ಬಂದ್ರೂ ಚುಟ್ಟದ್ದು
1-1.5 ಲಕ್ಷ ಆಗುತ್ತೆ ಒಂದು ಎಕರೆಗೆ.
ಒಂದು ಎಕರೆಗೆ. ಇದು ಸಿಗರೇಟಿಂದ ಆದ್ರೆ?
ಒಂದು ಸಿಗರೇಟಿಂದು ಸುಮಾರು 7ರಿಂದ 8 ಕ್ವಿಂಟಲ್ ಹೇಳಿದಾರೆ ಅವರು.
ಹ್ಞೂ ಹ್ಞೂ
ಸುಮಾರು 7ರಿಂದ 8 ಕ್ವಿಂಟಲ್ ಅಂದರೆ 25,000 ಅಂದರೆ ಸುಮಾರು 1,75,000ರಿಂದ 2 ಲಕ್ಷ ಮಟ್ಟ ಆಗುತ್ತೆ ಒಂದು ಎಕರೆಗೆ.
ಹ್ಞೂ
ನಮ್ಗೆ ಅಷ್ಟು ಬೇಡಪ್ಪ, ನಾವು ಸಜ್ಜಿ ಮೆಕ್ಕೆಜೋಳ ಇದರಲ್ಲಿ 20ರಿಂದ 30,000 ಲಾಭ ತಗೊಂತಿದ್ವಿ.
ಹ್ಞೂ
ನಮಗೆ ಸಾಕಪ್ಪ, ನಮ್ಮ ಪರಿಶ್ರಮಕ್ಕೆ ಜಾಸ್ತಿಯಾಗಿ 50,000 ಲಾಭ ಸಿಕ್ಕರೆ ನಮ್ಗೆ ರೈತರು ಫುಲ್ ಖುಷಿ ಆಗ್ತೀವಿ.
ಹ್ಞೂ
ಮುಂದಿನ ದಿನಗಳಲ್ಲಿ ನಾನು ಈ ವರ್ಷ ಬೆಳೆದು ಹೆಚ್ಚಿನ ಪ್ರಮಾಣದಲ್ಲಿ ಶ್ರಮವಹಿಸಿ ಹೆಚ್ಚಿನ ಇಳುವರಿ ಭರಿಸಿ ಮುಂದಿನ ರೈತರಿಗೆ ಸಲಹೆ ಕೊಡೋಕ್ಕೆ ನಾನು ಸಿದ್ಧನಿದ್ದೇನೆ.
ಅಂದ್ರೆ ಹೊಸ ಹೊಸ ಬೆಳೆ ಮಾಡೋ ಪ್ರಯತ್ನ ಮಾಡ್ಬೇಕಂತ.
ಹೌದೌದು, ರೈತರು ಯಾವಾಗಲೂ ಹೊಸ ಪ್ರಯತ್ನ ಮಾಡ್ತಾನೆ ಇರಬೇಕು. ನಾವು ಹೋದ ಸಲ ನಾನು ಔಡ್ಲ ಹಾಕಿದ್ದೆ, ಔಡ್ಲ ಸರಿಯಾಗಿ ಹುಟ್ಟಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಔಡ್ಲ ಸರಿಯಾಗಿ ಹುಟ್ಟಿಲ್ಲ ಅಂತ ನಾನು ಬಿಡಲಿಲ್ಲ. ಈ ವರ್ಷ ಔಡ್ಲ ಹಾಕಿದ್ದೀನಿ, ಯಾಕಂದರೆ ಬೇರೆ ರೈತರು ಚೆನ್ನಾಗಿ ಬೆಳೆದಾರೆ, ಅದನ್ನು ನೋಡಿದೆ.
ಹ್ಞೂ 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 ಬೆಳೆದದ್ದಕ್ಕೆ. ಹ್ಞೂ
ಮತ್ತೆ ಈ ಸರಿ ನಾನು ಔಡ್ಲ ಹಾಕಿದ್ದೀನಿ. ಹಾಗೆ ಹೊಸ ಹೊಸ ಪ್ರಯತ್ನ ಮಾಡ್ತಾ ಇರ್ಬೇಕು.
ಹ್ಞೂ ಬರೀ ಮೆಕ್ಕೆಜೋಳ, ಸೂರ್ಯಕಾಂತಿ.
ನಮ್ಗೆ ಈಗ ನಮಗೆ ಪಪ್ಪಾಯಿ, ದಾಳಂಬ್ರಿ, ದ್ರಾಕ್ಷಿ ಇಂಥವಕ್ಕೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಆಗಾಗಿಲ್ಲ, ಯಾಕಂದ್ರೆ ನಾವು ಫೈನಾನ್ಸಿಯಲಿ ಫಿಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಿಂಗಾಗಿ ಇಂಥವ್ರ ಸಣ್ಣ ಪುಟ್ಟಪ್ಪ ಕಡಿಮೆ ಒಂದು 10-20 ಸಾವಿರ ಇನ್ವೆಸ್ಟ್ ಮಾಡೋಷ್ಟಂತೂ ನಾವು ರೈತರಿಗೆ ಶಕ್ತಿ ಕೊಟ್ಟನ ದೇವರು.
ಹ್ಞೂ ಹ್ಞೂ
ಇಂಥವಾದ್ರೆ ತಂಬಾಕು ಬೆಳೆ, ಔಡ್ಲ ಇಂಥವು ಹೊಸ ಹೊಸ ಪ್ರಯತ್ನ ಮಾಡಿ
ಅಂದ್ರೆ ಜೀರೋ ಇನ್ವೆಸ್ಟ್ಮೆಂಟ್ ಮಾಡುವಂಥ ಬೆಳೆಗಳನ್ನ ಬೆಳೆಯೋದು.
ಬೆಳೆದು ಮುಂದೆ ದೇವರು ಏನೋ
ಹ್ಞೂ ಒಂದು ಸ್ಟೆಬಲ್ ಆದ ಅಂದ್ರೆ.
ಶಕ್ತಿ ಕೊಟ್ರೆ ದಾಳಂಬ್ರಿ, ಪಪ್ಪಾಯಿ ಇಂಥವು ಬೆಳಿಬೋದು, ನುಗ್ಗಿ ಬೆಳಿಬೋದು.
ಹ್ಞೂ.
ಇವೆಲ್ಲ ಜೀರೋ ಇನ್ವೆಸ್ಟ್ಮೆಂಟ್ ಇವು. ಇಂಥ ಬೆಳೆಗಳನ್ನು ಬೆಳೆದು ರೈತರು ಹೊಸ ಹೊಸ ಬೆಳೆ ಬೆಳೆದು ಯಶಸ್ಸು ಕಾಣ್ಬೋದು.
ನೋಡ್ರಿ ಸ್ನೇಹಿತರೆ, ನಮ್ಮ ಬೆಟಗೇರಿ ಯುವ ರೈತರ ಒಂದು ಮಾಹಿತಿ ಏನಂದ್ರ, ನಾವು ಆರ್ಥಿಕವಾಗಿ ಸ್ಟೆಬಲ್ ಇಲ್ಲ. ನಾವು ಸ್ಟೆಬಲ್ ಆಗ್ಬೇಕಪ್ಪ ಅಂದ್ರ ಜೀರೋ ಇನ್ವೆಸ್ಟ್ಮೆಂಟ್ ಮಾಡುವಂತ, ಅಂದ್ರೆ ಜಾಸ್ತಿ ಖರ್ಚು ಮಾಡೋದು ಬೇಡ, ಖರ್ಚು ಕಡಿಮೆ ಇರಲಿ, ಲಾಭ ಅಧಿಕ ಲಾಭ ಬರುವಂತ ಬೆಳೆಗಳಿಗೆ ನಾವು ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಬರೇ ನಾವು ನಮ್ಮ ಭಾಗದಾಗ ಬರೇ ಸೂರ್ಯಕಾಂತಿ, ಸಜ್ಜೆ ಈ ತರ ಮೆಕ್ಕೆಜೋಳ ಬೆಳಿತೀವಿ, ಅದು ಖರ್ಚು ಜಾಸ್ತಿ ಮತ್ತೆ ಹಾಳನ್ನು ಜಾಸ್ತಿ ಹಿಡಿತೇವು. ಹಿಂಗಾಗಿ ನಮ್ಗೆ ಖರ್ಚು ಜಾಸ್ತಿ ಆಕ್ಯಂತ ಹೋತು, ಲಾಭ ಅಷ್ಟು ಕಷ್ಟ ಆಕತೈತಲ್ಲ. ಹಿಂಗಾಗಿ ನಾವೇ ಮಾಡೋ ಹೊಸ ಹೊಸ ಬೆಳೆ ಕಡೆ ಔಡ್ಲ ಮತ್ತೆ ನುಗ್ಗಿ ಆಮೇಲೆ ಈ ತಂಬಾಕ ಅಂತ ನಾನು ಈ ಸರಿ ಹೊಸ ಹೊಸ ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಹಿಂಗ ಇದರಲ್ಲಿ ನಾನು ಹೋದ ಸಲ ಔಡ್ಲಲ್ಲಿ ಫೇಲ್ ಆಗೀನಿ, ಯಾಕಂದ್ರೆ ನಾನು ಸಕ್ಸಸ್ ಆಗಲಿಲ್ಲ. ಆದ್ರೆ ನಾನು ಈ ಸರಿ ಬಿಡಲ್ಲ, ಔಡ್ಲ ಹಾಕಿನಿ. ಯಾಕಂದ್ರೆ ನಮ್ಮ ಪಕ್ಕದ ರೈತರು ಚೆನ್ನಾಗಿ ಬೆಳೆದಿದ್ರಲ್ಲ, ಆ ಉದ್ದೇಶಕ್ಕೆ ನಾನು ಇದನ್ನ ಮಾಡೀನಿ. ಈ ಸರಿ ತಂಬಾಕವನ್ನು ನಾನು ಹೊಸದಾಗಿ ಅಂತಾನೆ ಹೇಳ್ಬೋದು. ನಮ್ಮ ಅಣ್ಣಾರ್ ಬಿಟ್ರೆ ಸದ್ಯ ನಾನು ಒಬ್ಬನ ಈ ನಮ್ಮ ಬೆಟಗೇರಿ ಹೆಚ್ಚು ಕಮ್ಮಿ ಹೊಸ ಇದನ್ನ ಮಾಡಿರೋದು. ಈಗಾಗಲೇ ನಾನು ಸಿಗರೇಟ್ ತಂಬಾಕನ ನೀವು ನೋಡ್ತಾ ಇರೋದು, ಸಿಗರೇಟ್ ತಂಬಾಕನ ಬೆಳೆದಾನ, ಮತ್ತೆ ಇದು ಚುಟ್ಟದ ತಂಬಾಕನ. ಆಮೇಲೆ ಈಗಾಗಲೇ ನೋಡ್ಬೋದು ಒಂದು ದೊಡ್ಡದಾಗಿ ಬೆಳೆದಂತ ಅವ್ರದ್ದೇ ಪ್ಲಾಟ್. ಇವೆಲ್ಲ ನೋಡಿದ್ರೆ ನಾವು ಏನಂತ ಹೊಸ ಪ್ರಯತ್ನ ಮಾಡಕತ್ತೀನಿ. ಈ ಇದರ ನನಗೆ ಸಪೋರ್ಟ್ ಸಿಗಿಲಿ, ಆ ದೇವರು ಕೊಡ್ಬೇಕು, ನನಗೂ ಒಂದು ಆರ್ಥಿಕ ಸ್ಟೆಬಲ್ ಸಿಗಿಲಿ ಅನ್ನೋ ಮಾಹಿತಿ. ತಮಗೆ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಕೊಡೋದು ಮರಿಬೇಡ್ರಿ, ಕಾಮೆಂಟ್ ಮಾಡೋದು ಮರಿಬೇಡ್ರಿ, ಶೇರ್ ಮಾಡೋದು ಮರಿಬೇಡ್ರಿ. ಜೊತೆಗೆ ನಮ್ದು ರೈತರ ಚಾನಲ್ ಯುವ ಯುವ ರೈತರ ಪರಿಚಯ ಮಾಡ್ಕೊಡ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಂತೀನಿ. ನಮಸ್ತೆ.
ನಮಸ್ಕಾರ ಸರ್.